ಅಯ್ಯ ಗಟ್ ಮಾಡೋದೆಲ್ಲ ಮುಗಿತಿಲ್ಲ, ಮತ್ತೆ ಊಟಕ್ಕೆ ಹಚ್ಚಿರಿ ಬಡ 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 ಇನ್ನು ಮತ್ತೆ ಹೊತ್ತಾಗುತ್ತೆ ನೋಡಿ, ಮತ್ತೆ ಮತ್ತೆ ಊರಾನ್ ಮಂದಿನೂ ಬರ್ಬೇಕು, ಇನ್ನು ಗಟ್ಲ ಆಗ್ಬಿಡ್ತೈತಿ. ಬಡ ಬಡ ಬೀಗರು ಊಟಕ್ಕೆ ಹಚ್ಕೊಡ್ರಿ ಇನ್ನು.
ಹೂ ಬೇ ಅಮ್ಮ, ನಾನು ಅದಕ್ಕೆ ಲಗುನ ಊಟಕ್ಕೆ ಹಚ್ಕೊಟ್ರ ಬಂದ್ ನೋಡ್ಬೆ. ನೀ ಬಡ ಬಡ ಪ್ಲೇಟಿಗೆ ಹಚ್ಕೊಡು ಬೇ, ನಾ ಹಂಗ ಕೊಟ್ಬಿಡ್ತೀನಿ ನನ್ನ ಪ್ಲೇಟ್.
ಹ್ಞೂ ಆಯ್ತು ತೋರವ್ವ, ನಾ ಬಡ ಬಡ ಪ್ಲೇಟಿಗೆ ಹಚ್ಕೊಡ್ತೀನಿ, ನೀ ಹಚ್ಕೊಡು ಹೋಗು.
ಶಾಂತಕ್ಕನ ಕೈಯ ಕೈಯ ಕೊಡ್ತೀನಿ ಹಂಗ, ನೀನು ಅಲ್ಲೇ ಹೋಗಿ ಮಂದಿಗೆ ಹೋಗಿ ಕೊಟ್ಬಿಡುವ ನೀ ಹಂಗ. ಹಾ ಹ್ಞೂ ಆಯ್ತು ತೋರುವ ಬಸಕ್ಕ. ಮತ್ತು ಅವರು ಗೌಶನರು ಮತ್ತೆ ಅಲ್ಲಿ ಬೀಗುರ್ ಜೊತೆ ನಿಂತಾರ, ಮತ್ತು ಅವರು ಬಿಟ್ಟು ಬರೋಕ್ಕಾಗಲ್ಲ ಅವ್ರನ್ನ. ಈ ಕೈಯ ಕೈಯಾಗ ತೊಗೊಂಡು ಕೊಡೋಣ, ಹಂಗ ಕೊಟ್ಟು ಬಿಡ್ತೇನೆ ಅಂತ. ಮತ್ತೆ ಇವ್ರು ಉಣ್ಸಾರ, ಮತ್ತೆ ಊರಾನ ಮಂದಿ ಒಂದಿಟ್ಟು ಕರೆದು ಉಣ್ಸಾಕ್ ಬರ್ತೈತೆ. ಐ ಬೀಗ್ರ, ಊಟ ಮಾಡ್ರಿ. ಮತ್ ನೋಡ್ರಿ ಹೆಂಗಾಗೈತೆ ನೋಡ್ರಿ, ಅಡಿಗೆ ನೋಡಿ ಹೆಂಗಾಗೈತೆ ಅಂತ ಹೇಳ್ರಿ. ಈ ಅಡಿಗೆ ಚಲೋನ ಆಗಿರ್ತೈತೆ ತಗೋರವ, ಮತ್ತೆ ನೋಡಿ ಹೇಳೋದು ಚಲೋ ಆಗಿರ್ತೈತೆ ತಗೋ. ಆ, ಮಾಡ್ರಿ, ಬಿಸಿ ಹೋಳಿಗೆ ಅದು ಮಾಡ್ರಿ. ಮತ್ತೆ ಹಂಗ ನಾ ಒಳಗೆ ಒಂದಿಟ್ಟು ಕೆಲಸ ಇದಾರಿ, ಹೂವ ಬರ್ತೀನಿ. ಹ್ಞೂ ಆಯ್ತು ತಗೋರವ, ಹೋಗಿ ಒಳಗೆ ಏನ್ರ ಕೆಲಸ ಮಾಡ್ಕೋ, ನಾವು ಉಂಟು ತಗೋ. ಮತ್ತೆ ಏನ್ರ ಕಂಬಿದ್ರೆ ಹೇಳ್ತೇವಂತ ತಗೋ. ಹೋ ಬಾ, ಹೋಗ್ ಹೋಗ್ ಒಳಗೆ ಹೋಗಿ ಕೆಲಸ ಮಾಡು.
ಅಲ್ಲಿ ಬೇವ ಹೋಳ್ಗ್ಯಾಗ ಒಂದಿಟ್ಟು ಬೆಲ್ಲ ಇಲ್ಲ, ಏನೂ ಇಲ್ಲ ಬೇವ. ಇದು ಏನವ್ವ ಇದು ಊಟ? ಮುಂಜಾನೆ ನಾಷ್ಟಾನೂ ಸಜ್ಜು ಮಾಡಿಲ್ಲ ಅವರು, ಈಗ ಊಟನೂ ಸಜ್ಜಿಲ್ಲವ. ಒಳೆ ಬಂದು ಬಿಗಸ್ತನ ಮಾಡಿ ಬಾರವ. ಬಂಗಾರನೂ ಬರೀ ಅದ ತೊಲಿ ಬಂಗಾರನೇ ಮುಗಿಸ್ಬಿಟ್ರು. ಹ್ಮ್, ಯಾರು ಸಿಗ್ಲಿಲ್ಲ ನಿನಗೆ?
ಅಯ್ಯ, ಸುಮ್ಮ ಕೂತು ಉಣ್ಣಕ್ಕಾಗಲ್ಲ ನಿನಗೆ ಒಟ್ಟ. ಹಾಂ, ಬಂದಲ್ಲಿ ಹೊಟ್ಟೆ ಇಟ್ಟು ಮಾಡ್ಕೊತ ಕೂತ್ಬಿಡ್ತಾನು ಕಿಲಾಪ್. ಸುಮ್ಮ ಉಣ್ಣು. ಇಟ್ಟು ಮಂದಿಗೆಲ್ಲ ಪಾಪ ಮಾಡಿ ಹಾಕಕತ್ತಾರವ್ರು, ಮತ್ತೆ ಬೆರ್ಲಿಲ್ಲ ಅದು ಇಲ್ಲ ಅಂತ ಅನ್ಕೋತ. ನಿನಗೆ ಮಾಡು ಅಂದ್ರೆ ಗೊತ್ತಾಗತ್ತೆ ನಿನಗೆಲ್ಲ, ಇದ್ದಲ್ಲೇ ಕೊಡ್ತಾರಲ್ಲ ನಿಮ್ಮ ತಂದು, ಅದು ತಪ್ಪು ನಿನಗೆ. ಸುಮ್ಮ ಉಣ್ಣು.
ಹೈ, ಆಕಿ ಯಾಕೆ ಬೈತೀರಿ ನೀವು? ಆಕಿ ಇದ್ದಿದ್ದಂಗೆ ಹೇಳ, ಮತ್ತೆ ಆಕಿ ಮ್ಯಾಗ ಬೈಯುದನು? ಹ್ಮ್ ಸುಮ್ ಕುಂದ್ರಿ ನೀ. ನೀವು ನಾಕತ್ರಿ ಸುಮ್ಮನೆ, ನಮಗೇನು ಹೇಳಕ್ ಬರಕ್ ಹೋಗ್ಬೇನಿ.
ಐ ಏನರ ಮಾಡ್ಕೊ ಹೋರೆ ಕಡೆ. ನಿಮ್ಮದು ಬಂದಲ್ಲಿ ಇಟ್ಟಿರುದ ಅವ್ರಿಗೆ ಗೊತ್ತಿಲ್ಲ. ನೀವು ಸಂಭಾಷಿದ್ರೆ ತಿಳ್ಕೊಂಡಾರ, ಅದಕ್ಕೆ ಪಾಪ ಹೆಣ್ಣು ಕೊಡತ್ತಾರ ಅವರು. ನೀವು ಬೆರಿಕದ್ರ ಗೊತ್ತಾದ್ರೆ ಮುಗೀತು, ನಿಮ್ಗೆ ಹೆಣ್ಣ ಕೊಡೋದಿಲ್ಲ ಯಾರು.
ಏ ಅಪ್ಪ, ಸುಮಾರ ಕುಂದ್ರೆ ನೀ ಸುಮ್ ಕೂತ್ ಊಟ ಮಾಡಿ ನೀನು. ಹೊತ್ತಾಗತ್ತೀನಿ ಹೋಗುಮ್ರತ್ತ.
ಒಂದು ಬಂದಲ್ಲಿ ಹೋದಲ್ಲಿ ಇಟ್ಟಿದ್ದಿದ್ದೆ ಒಂದು ಕಿಲಾಪ, ಸುಮ್ ಕುಂದ್ರಲ್ಲವ. ಏ ಸುಮ್ ಕೂತು ಉಣ್ಣು, ಉಂತಿದ್ರೆ ಉಣ್ಣು, ಸೇರ್ಲಿಕ್ಕೆ ಸುಮ್ಮ ಅಲ್ಲೇ ಇಡು. ಹೊಟ್ಟೆ ತುಂಬೈತ್ರಿ ಅಂತಂದು ಹೇಳಕ್ ಬರ್ತೈತಿ. ಇದಕ್ಕೆ ತಲೆ ಕೊಡ್ಸ್ಕೋತಿ ಏನು? ನನಗೂ ಹೋಗಲಾಗೈತ ಊಟ ಕಡೆ. ಅಯ್ಯೋ, ಒಳಗೆ ಗಂಟೆ ಬಿದ್ದು ಬಾಯಿ ಕಡೆ.